ಪುತ್ರ ರಘುಚಂದನ್ಗೆ ಟಿಕೆಟ್ ಸಿಗದೇ ಇರುವುದಕ್ಕೆ ಚಂದ್ರಪ್ಪನವರು ಸಿಡಿದೆದ್ದಿದ್ದಾರೆ. ಅವರು ಈಗಾಗಲೇ ಹೇಳಿದ್ರು ಕೂಡ, ನಾವು ಯಾರ ಮಾತಿಗೂ ಕೂಡ ಬಗ್ಗೋದಿಲ್ಲ ಅಂತ ಹೇಳಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ನಾಮಪತ್ರ ಸಲ್ಲಿಸಿಯೇ ತೀರ್ತೀವಿ ಅಂತ. ಇದೀಗ ಯಡಿಯೂರಪ್ಪನವರಿಂದ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಕ್ಷೇತ್ರದ ಬಿಜೆಪಿ ಶಾಸಕ ಚಂದ್ರಪ್ಪನವರಿಗೆ ಕರೆ ಹೋಗಿದೆ. ಯಡಿಯೂರಪ್ಪನವರು ಕಾಲ್ ಮಾಡಿದ್ದಾರೆ ಚಂದ್ರಪ್ಪ ಅವರಿಗೆ. ಬೆಂಗಳೂರಿನ ಧವಳಗಿರಿ ನಿವಾಸಕ್ಕೆ ಬನ್ನಿ ಅಂತ ಹೇಳಿ BS Yediyurappa ನವರು ಚಂದ್ರಪ್ಪನವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಸಂಜೆಯ ಒಳಗಡೆ ಮನೆಗೆ ಬನ್ನಿ ಅಂತ ಹೇಳಿ ಯಡಿಯೂರಪ್ಪನವರು ಎಂ ಚಂದ್ರಪ್ಪ ಅವರಿಗೆ ಕಾಲ್ ಮಾಡಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬೆಂಗಳೂರಿನತ್ತ ಎಂ ಚಂದ್ರಪ್ಪ ಹೊರಟಿದ್ದಾರೆ. ಶಾಸಕ ಎಂ ಚಂದ್ರಪ್ಪಗೆ ರಘುಚಂದನ್ ಮತ್ತು ಬೆಂಬಲಿಗರು ಸಾಥನ್ನ ಕೊಡಲಿದ್ದಾರೆ. ಸಂಜೆ 5:30ಕ್ಕೆ ಯಡಿಯೂರಪ್ಪನವರ ಜೊತೆಗೆ ಮಾತುಕತೆ ನಡೆಯುತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಯಡಿಯೂರಪ್ಪನವರು ಚಂದ್ರಪ್ಪನವರ ಅಸಮಾಧಾನವನ್ನ ತಣಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಬೆಂಗಳೂರು ಬನ್ನಿ ಅಂತ ಕಾಲ್ ಮಾಡಿ ಕರೆದಿದ್ದಾರೆ. ಈ ಸಂಧಾನ ಸಭೆ ಮಾತುಕತೆ ಸಕ್ಸಸ್ ಆಗಬಹುದಾ ಅಂತ?
ಮಧುಶ್ರೀ, ಏನು ಹೊಳಲ್ಕೆರೆ ತಾಲೂಕಿನ ಬಿಜೆಪಿ ಶಾಸಕ ಎಂ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಿತ್ತು. ಪರಿಣಾಮ ಎಂ ಚಂದ್ರಪ್ಪ ಬಿಜೆಪಿ ವಿರುದ್ಧ ರೆಬಲ್ ಆಗಿದ್ರು, ಬೆಂಬಲಿಗರ ಸಭೆಯನ್ನು ನಡೆಸಿದ್ರು. ಇದೇ ಏಪ್ರಿಲ್ 3ನೇ ತಾರೀಕು ಪುತ್ರ ರಘುಚಂದ್ರನ್ಗೆ ಪಕ್ಷೇತರವಾಗಿ ಕಣಕ್ಕಿಳಿಸ್ತೀನಿ ಅಂತಕ್ಕಂಥ ಘೋಷಣೆಯನ್ನು ಕೂಡ ಮಾಡಿದ್ರು. ಆದ್ರೆ ಇವತ್ತು ಏನಂತಂದ್ರೆ ಬಿಜೆಪಿಯ ವರಿಷ್ಠರಾಗಿರ್ತಕ್ಕಂಥ BSY ಅವರು ಚಂದ್ರಪ್ಪ ಅವರಿಗೆ ಕರೆ ಮಾಡಿದ್ದಾರೆ. ಸಂಜೆ 5:30 ಒಳಗಾಗಿ ಬೆಂಗಳೂರಿನ ಧವಳಗಿರಿ ನಿವಾಸಕ್ಕೆ ಬರುವಂತೆ ಹೇಳಿದಾರೆ ಅಂತಕ್ಕಂಥ ಖಚಿತ ಮಾಹಿತಿ TV9ಗೆ ಲಭ್ಯ ಆಗಿದೆ. ಹೀಗಾಗಿ ಏನಂತಂದ್ರೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಎಂ ಚಂದ್ರಪ್ಪ ಮತ್ತು ಪುತ್ರ ರಘುಚಂದನ್ ಮತ್ತು ಬೆಂಬಲಿಗರ ಜೊತೆಗೆ ಚಂದ್ರಪ್ಪ ಅವರು ಈಗಾಗಲೇ ಯಡಿಯೂರಪ್ಪ ಅವರ ನಿವಾಸಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಸಂಜೆ 5:30 ಸುಮಾರಿಗೆ ಯಡಿಯೂರಪ್ಪ ಜೊತೆಗೆ ಚಂದ್ರಪ್ಪ ಮಾತುಕತೆಯನ್ನು ನಡೆಸಲಿದ್ದಾರೆ. ಬಹುತೇಕ ಸಂಧಾನ ಸಭೆ ಸಕ್ಸಸ್ ಆಗುತ್ತೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಯಾಕಂತಂದ್ರೆ BSY ಅವರ ಆಪ್ತ ಬಳಗದಲ್ಲಿ ಎಂ ಚಂದ್ರಪ್ಪ ಅವರು ಗುರುತಿಸಿಕೊಂಡಿರ್ತಕ್ಕಂಥವ್ರು. 2008ರಲ್ಲಿ ಏನು ಬಿಜೆಪಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಯಡಿಯೂರಪ್ಪ ಅವರ ಕೆಜೆಪಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು. ಹೀಗಾಗಿ ಏನಂತಂದ್ರೆ ಯಡಿಯೂರಪ್ಪ ಅವರ ಜೊತೆಗೆ ಎಂ ಚಂದ್ರಪ್ಪ ಅವರಿಗೆ ಸಾಕಷ್ಟು ಆತ್ಮೀಯತೆ ಇದೆ. ಹಾಗೇನೆ ಯಡಿಯೂರಪ್ಪ ಅವರ ಮಾತನ್ನ ಪ್ರತಿಯೊಂದು ಮಾತನ್ನು ಕೂಡ ಇವರು ತಪ್ಪದೇ ಚಾಚು ತಪ್ಪದೇ ಪಾಲಿಸ್ಕೊಂಡು ಬಂದಿರತಕ್ಕಂಥ ಸಾಕ್ಷ್ಯಗಳು ಕೂಡ ಇದ್ದಾವೆ. ಮತ್ತು ಮೊನ್ನೆಯಿಂದ ರೆಬಲಾದಂಥ ಸಂದರ್ಭದಲ್ಲೂ ಕೂಡ ಪ್ರತಿ ಸಭೆಯಲ್ಲೂ ಅವರು ಯಡಿಯೂರಪ್ಪ ಅವರು ಕಾಲಿನಿಂದ ತೋರಿಸಿದ್ದನ್ನ ನಾನು ತಲೆ ಮೇಲೆ ಹೊತ್ಕೊಂಡು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಅಪ್ಪ ಮಗ ಇಬ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಇವತ್ತು ಸಂಜೆ ಯಡಿಯೂರಪ್ಪನವರ ಮಾತನ್ನ ಬಹುತೇಕ ಚಂದ್ರಪ್ಪ ಅವರು ಒಪ್ತಾರೆ. ಈ ಒಂದು ಬಂಡಾಯ ಶಮನ ಆಗೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೇಕಾಗ್ತದೆ ಮಧುಶ್ರೀ.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.